ನಮಸ್ಕಾರ ವೀಕ್ಷಕರೇ, ಟೈಮ್ಸ್ ಆಫ್ ಸಾಗರ ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ.
ಆಗುತ್ತೆ, ಮಾಡಿಸ್ತೀನಿ ಹೋಗಿ.
ಮೇಡಮ್, ಇಲ್ಲಿ ಬನ್ನಿ.
ಲೋಗೋ ಹಿಂದೆ ಮಾಡಿ, ಲೋಗೋ ಲೋಗೋ ಲೋಗೋ.
ಅಲ್ಲ, ಅಲ್ಲಿ ಏನು ನಮಗೆ ಇನ್ಸಿಡೆಂಟ್ಸ್ ಆಗಿತ್ತು, ಅದ್ರ ಬಗ್ಗೆ ನಾವೀಗ ಆಲ್ರೆಡಿ ನಾವು ಸಂಬಂಧಪಟ್ಟ ಠಾಣೆಯಲ್ಲಿ ಪ್ರಕರಣ ದಾಖಲೆ ಮಾಡಿದೀವಿ ಅಷ್ಟೇ.
ಈಗ ಏನಂತ ದೂರು ಕೊಟ್ಟಿದ್ದೀರಾ?
ಏನ್ ದೂರು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ನಮಗೆ FIR copy ಬಂದಾಗ ಸಿಗುತ್ತೆ.
ಅಲ್ಲ, ಏನ ಆಗಿದೆ? ಅಲ್ಲ ಅಲ್ಲ ಮೇಡಮ್.
ನಮಗೆ ಅಲ್ಲಿ ನಮ್ಗೆ ಏನೇನ್ ಪ್ರಾಬ್ಲಮ್ ಆಯ್ತು ಏನು ಅನ್ನೋದ್ರ ಬಗ್ಗೆನೇ ದೂರು ಕೊಟ್ಟಿದೀವಿ ಅಷ್ಟೇ.
ಅಲ್ಲ, ಈಗ ನಿಮ್ಮ
ನಿರಂತರವಾಗಿ ಈ ರೀತಿ ಆಗ್ತಾ ಇತ್ತು ನಮ್ಮಲ್ಲಿ ಎಲ್ಲ. ರಾತ್ರಿ ಟೈಮ್ನಲ್ಲಿ ಒಂದು ಸೇಫ್ಟಿ ಅನ್ನೋದಿಲ್ಲ ಇಲ್ಲ.
ನಾವು ಆ ಪ್ರಕರಣದ ಬಗ್ಗೆ ಮಾತ್ರ ಮಾತಾಡ್ತೀನಿ ನಾನು ಅಷ್ಟೇ. ಅಲ್ಲಿ ಅವತ್ತು ಏನಾಯ್ತು ನಮಗೆ, ಅದ್ರ ಬಗ್ಗೆನೇ ನಾವು ಡಿಟೇಲ್ ಆಗಿ ದೂರು ಕೊಟ್ಟಿದ್ದೀವಿ.
ಏನಾಯ್ತು?
ಏನಿಲ್ಲ, ನಾವು ದಾಳಿ ಮಾಡಿದಂಥ ಸಮಯದಲ್ಲಿ ನಮಗೆ ವೆಹಿಕಲ್ ಎಲ್ಲ ನಮ್ಮ ಮೇಲೆ ವೆಹಿಕಲ್ ತಗೊಂಡು ನಮ್ಮ ಮೇಲೆ ವೆಹಿಕಲ್, ಇವ್ರ ಮೇಲೆ ವೆಹಿಕಲ್ ಹೊಡೀರೋ ಅಂತ ಹೇಳ್ಬಿಟ್ಟು ಎಲ್ಲ ಜೋರಾಗಿ ಕೂಗಾಡಿದ್ರು ಅಷ್ಟೇ. ನಮಗೆ ಒಂದು ಸ್ವಲ್ಪ ಭಯ ಇತ್ತು ನಮಗೆ. ಮತ್ತೆ ನಮಗೆ ಬೇರೆ ಬೇರೆ ಫೋನ್ ಕಾಲ್ಸು ಬಂತು. ಅದು ಕೂಡ ನಮಗೆ ಭಾಳ ಪ್ರಾಬ್ಲಮ್ ಆಯಿತು. ಏನೋ ಈ ಥರ ಎಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾವು ಇದು ಯಾಕೋ ಸರಿ ಕಾಣಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾವು ರಿಟರ್ನ್ ಹೊರಟ್ವಿ ಅಷ್ಟೇ.
ಅಲ್ಲ, ನಿಮಗೆ ಬೆದರಿಕೆ ಹಾಕುವಂತ ಪ್ರಯತ್ನ ನಡೀತು?
ಹೌದು, ನಮಗೆ ಅಲ್ಲಿ ಅದೇ ನಮ್ಮ ಮೇಲೆ ವೆಹಿಕಲ್ ಹರಿಸೋ ಅವ್ರ ಮೇಲೆ ಅಂತ ಹೇಳ್ಬಿಟ್ಟು ಜೋರಾಗಿ ಕೂಗಾಟ ಮಾಡೋದು ಅದೆಲ್ಲ ಶುರು ಆಯಿತು. ಹಂಗಾಗಿ ನಾವು ಇದು ಯಾಕೋ ನಮಗೆ ಸೇಫ್ ಕಾಣಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು ನಾವು ರಿಟರ್ನ್ ನಮ್ಮ ಸಿಬ್ಬಂದಿ ಕರ್ಕೊಂಡು ನಾನು ರಿಟರ್ನ್
ಈ ಘಟನೆ ನಂತರನೂ ಬೆದರಿಕೆ ಬಂತ?
ಇಲ್ಲ ಇಲ್ಲ, ನಮ್ಗೇನು ಇಲ್ಲ ಇಲ್ಲ ಇಲ್ಲ, ಆ ಥರದ್ದು ಏನಾಗಿಲ್ಲ.
ಫೋನಲ್ಲಿ? ಅಟ್ರಾಸಿಟಿ ಕೇಸ್ ಹಾಕ್ತಿದೀವಿ ಅನ್ನೋದು?
ಇಲ್ಲ ಇಲ್ಲ, ಆ ಥರ ಏನು ನಮಗೆ ಬಂದಿಲ್ಲ.
ಏನು ಕಂಪ್ಲೀಟ್ ಆಗಿದೆ?
ಎಸ್, ಇದಾಗಿತ್ತು ಟೈಮ್ಸ್ ಆಫ್ ಸಾಗರ ನ್ಯೂಸ್. ನಮಸ್ತೆ.